ನಮಸ್ಕಾರ. ಆ, ಈ ವಿಡಿಯೋದಲ್ಲಿ kset ಫಲಿತಾಂಶ ಯಾವ ರೀತಿಯಾಗಿ ಪ್ರಕಟಣೆ ಮಾಡ್ತಾರೆ ಅನ್ನೋದನ್ನು ನಾನು ಇಲ್ಲಿ ತಮಗೆ ಹೇಳ್ತಾ ಬರ್ತೀನಂತೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಓಕೆ ಎಷ್ಟು ಜನ ವಿದ್ಯಾರ್ಥಿಗಳು ಅರ್ಹತೆಯನ್ನು ಪಡಿಬೋದು ಅಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ, ಮತ್ತು ಈ ವರ್ಷ ಎಷ್ಟು ಸಿಕ್ಸ್ ಪರ್ಸೆಂಟ್ ಕೊಡ್ತಾರೆ? ಯಾಕಂದರೆ ಹಿಂದಿನ ವರ್ಷ ಸೆವೆನ್ ಪರ್ಸೆಂಟ್ ಕ್ರೈಟೀರಿಯಾವನ್ನು ಕೊಟ್ಟಿದ್ದರು. ಈ ವರ್ಷವೂ ಅಷ್ಟು ಕೊಡ್ತಾರಾ ಅಥವಾ ಸಿಕ್ಸ್ ಪರ್ಸೆಂಟನ್ನೇ ಇಡ್ತಾರಾ ಅನ್ನೋದನ್ನು ಸಹಿತ ಇಲ್ಲಿ ಸ್ಪಷ್ಟಪಡಿಸ್ತಾ ಬರ್ತೀನಂತೆ. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ರಿಸಲ್ಟ್ ಅನೌನ್ಸ್ಮೆಂಟ್ನ ವಿಧಾನ ನೋಡಬೇಕಾಗಿತ್ತು ಅಂತಂದರೆ ಮೊದಲಿಗೆ ಅವ್ರೇನು ಮಾಡ್ತಾರೆ, ಜನರಲ್ ಮೆರಿಟಲ್ಲಿ ನಲ್ವತ್ತು ಪರ್ಸೆಂಟೇಜ್ ಮಾಡಿರಬೇಕು. ಅದು ಏನು ಎರಡು ಪೇಪರ್ ಸೇರಿಕೊಂಡು ಇಲ್ಲಿ ಕೊಟ್ಟಿದ್ದಾರೆ, all two paper taken together. S C S T category one, two A, two B, three A, three B, P W, transgender ಏನಿದಾರಲ್ಲ ಅವರು ಮೂವತ್ತೈದು ಪರ್ಸೆಂಟೇಜ್ ಮಾಡಿರಬೇಕು. ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳ ಕನ್ಫ್ಯೂಷನ್ ಏನಿದೆ, ಪೇಪರ್ ಒನ್ನು ಪಾಸ್ ಆಗಬೇಕು, ಪೇಪರ್ ಟೂನು ಪಾಸ್ ಆಗಬೇಕು ಅಂತಿದೆ. ಅಂದರೆ ಪೇಪರ್ ಒಂದಲ್ಲಿ ನಲ್ವತ್ತು ಪರ್ಸೆಂಟೇಜು, ಪೇಪರ್ ಟೂದಲ್ಲೂ ನಲ್ವತ್ತು ಪರ್ಸೆಂಟೇಜ್ ಮಾಡಬೇಕಾ ಅನ್ನುವಂಥ ಪ್ರಶ್ನೆ ಇದೆ. ಇದು ತಪ್ಪು. ಎರಡೂ ಪೇಪರನ್ನು ಸೇರಿಕೊಂಡು ನೀವು ಪೇಪರ್ ಒಂದರಲ್ಲಿ ಎಷ್ಟೇ ಮಾರ್ಕ್ಸ್ ತೊಗೊರಿ, ಪೇಪರ್ ಟೂದಲ್ಲಿ ಎಷ್ಟೇ ಮಾರ್ಕ್ಸ್ ತೊಗೊಳ್ರಿ, ಬಟ್ ಎರಡೂ ಪೇಪರ್ ಸೇರಿದಾಗ ನಲ್ವತ್ತು ಪರ್ಸೆಂಟೇಜ್ ಜನರಲ್ ಮೆರಿಟಲ್ಲಿ ಆಗಬೇಕು. ಉಳಿದಂತೆ ಉಳಿದವರಿಗೆ ಒ ಬಿ ಸಿದವರಿಗೆ ಮೂವತ್ತೈದು ಪರ್ಸೆಂಟೇಜ್ ಆಗಿರಬೇಕು, S C S T O B ಸಿದವರಿಗೆ. Okay, ಇದು ನಾವು ಅಂಕಗಳ ಒಂದು ಲಿಸ್ಟನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ನೂರ ಐದು ಅಂಕಗಳನ್ನು ನಾವೇನು ಮಾಡಬೇಕಾಗುತ್ತೆ, ಎಸ್ ಸಿ ಎಸ್ ಟಿ ಈ ಸೆಕ್ಷನ್ದಲ್ಲಿ ತೊಗೋಬೇಕಾಗುತ್ತೆ. ಈ ಸೆಕ್ಷನ್ ವಿದ್ಯಾರ್ಥಿಗಳು ನೂರ ಐದು ಮಾರ್ಕ್ಸ್ ತೊಗೋಬೇಕಾಗುತ್ತೆ ಮತ್ತು ಉಳಿದವರು ನೂರ ಇಪ್ಪತ್ತು. ಜನರಲ್ ಮೆರಿಟ್ನವರು ಏನಿದಾರಲ್ಲ ಇವರು ನೂರ ಇಪ್ಪತ್ತು ಮಾರ್ಕ್ಸನ್ನು ಪಡಿಬೇಕಾಗುತ್ತೆ. ಓಕೆ, ಇಷ್ಟು ಯಾರು ಮಾರ್ಕ್ಸು ನೂರ ಐದು ಮತ್ತು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ ಪಡೆದಿರ್ತಾರೋ ಅವರನ್ನು ಏನು ಮಾಡ್ತಾ ಬರ್ತಾರೆ ಅಂತಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಕೌಂಟ್ ಮಾಡ್ತಾ ಬರ್ತಾರೆ. ಅದು ಹೆಂಗೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡ್ರಿ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಒಟ್ಟು ಹಾಜರಾದ ಅಭ್ಯರ್ಥಿಗಳಲ್ಲಿ ಏನು ಮಾಡ್ತಾರೆ, ಎರಡೂ ಪತ್ರಿಕೆಯಲ್ಲಿ ಹಾಜರಾದ ಆರು ಪರ್ಸೆಂಟ್ ಅಭ್ಯರ್ಥಿಗಳು. ಓಕೆ, ಎರಡು ಪರ್ಸೆಂಟ್ ಅಂತಂದರೆ ಎರಡು ಪೇಪರಲ್ಲಿ. ಇವತ್ತು ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಫಸ್ಟ್ ಪೇಪರ್ ಬರೆದೆ ನಾನು ಸೆಕೆಂಡ್ ಪೇಪರ್ ಬರೀಲಿಲ್ಲ ಅಂತಂದರೆ ಅವನನ್ನು ಹೊರಗಿಡ್ತಾರೆ. ಅಟೆಂಡ್ ಆಗಿರಬೇಕು, ಅವ ಎಷ್ಟೇ ಪಾಸ್ ಆಗಲಿ ಫೇಲ್ ಆಗಲಿ. ಓಕೆ, ಅವ ಎಷ್ಟೇ ಮಾರ್ಕ್ಸ್ ತಗೊಳ್ಳಿ, ಇಷ್ಟೇ ನೂರ ಐದು ನೂರ ಇಪ್ಪತ್ತು ತೊಗೋಬೇಕಂತನೂ ಇಲ್ಲ, ಹೆಚ್ಚು ತೊಗೋಬೋದು ಕಡಿಮೆನೂ ತೊಗೋಬೋದು, ಒಟ್ಟು ಹಾಜರಾಗಿರಬೇಕು. ಹಾಜರಾದಂಥ ಅಭ್ಯರ್ಥಿಗಳಲ್ಲಿ ಆರು ಪರ್ಸೆಂಟ್. ಹಾಗಾದರೆ ಈ ವರ್ಷ ಹಾಜರಾದ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಈ ವರ್ಷ ತೊಂಬತ್ತೈದು ಸಾವಿರದ ಎಪ್ಪತ್ತ್ಮೂರು ಜನ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಓಕೆ, ಇದು ನೆನ್ಪಿಟ್ಕೊಳ್ಳಿ, ತೊಂಬತ್ತೈದು ಸಾವಿರದ ಎಪ್ಪತ್ತ್ಮೂರು ಜನ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಇದನ್ನು ನಾನು ತಾತ್ಕಾಲಿಕ ಅಂಕಪಟ್ಟಿಯನ್ನು ಎಲ್ಲ ತಾತ್ಕಾಲಿಕ ಅಂಕಪಟ್ಟಿಯನ್ನು ಡೌನ್ಲೋಡ್ ಮಾಡಿ ಟೋಟಲ್ ಆಗಿ ಕೌಂಟ್ ಮಾಡಿದಂಥ ನಂಬರ್ ಇದು. ಓಕೆ, ಇದರಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾವನ್ನು ಕೌಂಟ್ ಮಾಡ್ತಾ ಬರ್ತಾರೆ. ಅದು ಸಿಕ್ಸ್ ಪರ್ಸೆಂಟ್ ಮಾಡಿದ್ದೇ ಆಗಿತ್ತು ಅಂತಂದರೆ ಯಾವ ಎಷ್ಟಾಗುತ್ತೆ ಅಂತಂದರೆ ಐದು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳನ್ನು ಈ ವರ್ಷ ಅವರೇನು ಮಾಡ್ತಾ ಬರ್ತಾರೆ, ಅರ್ಹತೆಗೆ ಅಂದರೆ kset award ಮಾಡ್ತಾ ಬರ್ತಾರೆ. ಒಟ್ಟು ತೊಂಬತ್ತೈದು ಸಾವಿರ ವಿದ್ಯಾರ್ಥಿಗಳಲ್ಲಿ ಐದು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳಿಗೆ ಅರ್ಹತೆಯನ್ನು ನೀಡ್ತಾ ಬರ್ತಾರೆ. ಇಲ್ಲಿ ಮತ್ತೆ ಇನ್ನೊಂದು ಗಮನಿಸಬೇಕಾದಂಥದ್ದು ಏನು ಅಂತಂದರೆ ಈ ಐದು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ ಮಾಡ್ತಾ ಬರ್ತಾರೆ, ವಿಷಯವಾರು ಮತ್ತು ಪ್ರವರ್ಗವಾರು ಅಂತ ಕೊಡ್ತಾರೆ. ಇಲ್ಲಿ ಪ್ರವರ್ಗವಾರು ಅಂತಂದರೆ ರಾಜ್ಯ ಸರ್ಕಾರ ಮೀಸಲಾತಿ ನಿಯಮಾನುಸಾರ ತಮಗೆಲ್ಲ ಗೊತ್ತಿದೆ, ಜಿ ಎಮ್ಗೆ ಐವತ್ತು ಪರ್ಸೆಂಟ್ ಇದೆ, ಟು ಎಗೆ ಹದಿನೈದು ಇದೆ, ಕೆಟಗರಿ ಒನ್ಗೆ ಫೋರ್ ಇದೆ, ಟು ಬಿಗೆ ಫೋರ್ ಇದೆ, ತ್ರೀ ಎ ತ್ರೀ ಬಿಗೂ ಫೋರು ಫೈವ್ ಇದೆ, ಎಸ್ ಸಿ ಎಸ್ ಟಿಗೂ ಸಹಿತ ಐದು ಮತ್ತು ಇನ್ನೊಂದು ಹದಿನೈದು ಇದೆ. ಇದು ಅಷ್ಟು ನನಗೆ ಕ್ಲಿಯರಿಟಿ ಇಲ್ಲ. ಅಂದರೆ ಓಲ್ಡ್ ಸಿಸ್ಟಮ್ ಏನಿತ್ತಲ್ಲ, ಈ ಹೊಸದ ಹೊಸದಲ್ಲ, ಓಲ್ಡ್ ಸಿಸ್ಟಮಲ್ಲಿ ಏನಿತ್ತು ಅಷ್ಟು ಆ, ಏನು ರಿಸರ್ವೇಷನ್ ಪ್ರಕಾರ ಅವ್ರೇನು ಮಾಡ್ತಾ ಬರ್ತಾರೆ, subject wise, okay, subject wise ಮತ್ತು ಈ ಮೀಸಲಾತಿ ಅನುಗುಣವಾಗಿ ಏನು ಮಾಡ್ತಾ ಬರ್ತಾರೆ, ಆ, ರಚನೆ ಮಾಡ್ತಾ ಬರ್ತಾರೆ. ಅದಕ್ಕೆ ಹಾರಿಜೆಂಟಲ್ ಆ್ಯಂಡ್ ವರ್ಟಿಕಲ್ ರಿಸರ್ವೇಷನ್ ಅಂತ ಹೇಳ್ತಾ ಬರ್ತಾರೆ. ಒಂದು ಕಡೆ ನಿಮ್ಮದು ಕ ಕಾಸ್ಟ್ ರಿಸರ್ವೇಷನ್ಸ್ ನೋಡ್ತಾರೆ, ಇನ್ನೊಂದು ಕಡೆ ಸಬ್ಜೆಕ್ಟನ್ನು ನೋಡ್ತಾ ಬರ್ತಾರೆ. ಈ ಉದಾಹರಣೆಗಾಗಿ ಟೂ ಎದಲ್ಲಿ, ಓಕೆ, ಟು ಎ ಅಥವಾ ಕೆಟಗಿರಿ ಒಂದರಲ್ಲಿ ಫೋರ್ ಪರ್ಸೆಂಟ್ ಕೊಡಬೇಕಪ್ಪ. ಅವ್ರೇನು ಮಾಡ್ತಾರೆ, ಕೆಟಗಿರಿ ಒನ್ಗೆ ಸಂಬಂಧಪಟ್ಟಂತೆ ಟೋಟಲ್ ರಿಸಲ್ಟಲ್ಲಿ ಫೋರ್ ಪರ್ಸೆಂಟ್ ಬರಬೇಕು. ನೆಕ್ಸ್ಟ್ ಅಷ್ಟು ಸಬ್ಜೆಕ್ಟನ್ನು ನೋಡ್ತಾ ಬರ್ತಾರೆ. ನಲ್ವತ್ತೊಂದು ಸಬ್ಜೆಕ್ಟಿನ ಎಲ್ಲ ಕೆಟಗಿರಿ ವಿದ್ಯಾರ್ಥಿಗಳಿಗೂ ಫೋರ್ ಪರ್ಸೆಂಟ್ ಬರುವಾಗೆ, ಎಲ್ಲರಿಗೂ ಅಲ್ಲ, ಟೋಟಲಾಗಿ ಫೋರ್ ಪರ್ಸೆಂಟ್ ಬರುವಾಗೆ ನೋಡ್ತಾ ಬರ್ತಾರೆ. ಓಕೆ, ಈ ರೀತಿಯಾಗಿ ಮಾಡ್ಕೊಂಡು ಅವ್ರೇನು ಮಾಡ್ತಾರೆ, ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಓಕೆ, ಇಲ್ಲಿ ನಾವು ಹಿಂದಿನ ವರ್ಷದ ಸ್ಲಾಟ್ಸ್ಗಳನ್ನ ನೋಡ್ತಾ ಬರೋದಾಗಿತ್ತು ಅಂದರೆ, ಈ ಹೋದ ವರ್ಷ ಹೇಗಿತ್ತು kset ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡ್ಬೋದು ನೀವು. ಓಕೆ, ಇಲ್ಲೇನು ಮಾಡ್ತಾರೆ ಅಂತಂದರೆ, ಹೋದ ವರ್ಷ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಜನ ಅಟೆಂಡ್ ಆಗಿದ್ದರು. ಅವರು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಜನರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಅಂದರೆ ನಿಯರ್ಲೆಸ್ಟಾಗಿ ಸಿಕ್ಸ್ ಪಾಯಿಂಟ್ ನೈನ್ ಕ್ರೈಟೀರಿಯಾದಲ್ಲಿ ಅಲಾಟ್ ಮಾಡ್ತಾ ಬರ್ತಾರೆ. ಆದರೆ ಈ ವರ್ಷ ಎಷ್ಟಾಗಿದೆ ಅಂತಂದರೆ, ತೊಂಬತ್ತೈದು ಸಾವಿರದ ಎಪ್ಪತ್ತ್ಮೂರು ಜನ ಎಕ್ಸಾಮ್ ಬರೆದಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಆಗಿ ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಐದು ಸಾವಿರದ ಏಳ್ನೂರು ಜನ ಹಾಜರಾಗ್ತಾರೆ. ಓಕೆ, ಅದೇ ಏನಾದರೂ ಇವರು ಹೋದ ಸಾರಿಗೆ ಹಚ್ಚಿದ್ರೆ ಹಿಂದಿನ ವರ್ಷದ ವರ್ಷದಂತೆ ಸಿಕ್ಸ್ ಪಾಯಿಂಟ್ ನೈನ್ ತೊಗೊಂಡಿತ್ತು ತೊಗೊಂಡಿದ್ದೇ ಆಗಿತ್ತು ಅಂತಂದರೆ, ಇಲ್ಲಿ ತೊಂಬತ್ತೈದು ಸಾವಿರದ ಎಪ್ಪತ್ತ್ಮೂರು ವಿದ್ಯಾರ್ಥಿಗಳಲ್ಲಿ ಆರು ಸಾವಿರದ ಆರುನೂರ ಐವತ್ತು ವಿದ್ಯಾರ್ಥಿಗಳು ಅರ್ಹತೆಯನ್ನು ಪಡೆಯುವಂಥ ಚಾನ್ಸಸ್ ಇದೆ. ಓಕೆ, ಇದು ಸೆವೆನ್ ಪರ್ಸೆಂಟ್ ಕ್ರೈಟೀರಿಯಾ ತೊಗೊಂಡ್ರೆ. ಹೀಗಾಗಿ ಆ, ಈ ವರ್ಷ ಕೆ ಎದವರು ಯಾವ ರೀತಿಯಾಗಿ ಡಿಸೈಡ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಓಕೆ, ಒಟ್ಟಾರೆಯಾಗಿ ಏನಿದೆ, ಈ ರೀತಿಯಾಗಿ ಎಕ್ಸಾಮ್ ಪರೀಕ್ಷಾ ಏನು ಆ, ಪ್ರಕಟಣೆಯ ವಿಧಾನವನ್ನು ಅಳವಡಿಸ್ಕೊಳ್ತಾರೆ. ಮತ್ತು ಈ ವರ್ಷ ಸುಮಾರು ತೊಂಬತ್ತೈದು ಸಾವಿರದ ಎಪ್ಪತ್ತ್ಮೂರು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಐದು ಸಾವಿರದ ನಿಯರಾಗಿ ಆರು ಸಾವಿರ ಜನರಿಗೆ ಈ ಸಲ kset ಅರ್ಹತೆ ಕೊಡುವಂಥ ಚಾನ್ಸಸ್ ಇದೆ. Okay, thank you.